ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ನಮ್ಮ ಮನೆಯಲ್ಲಿ ಇದ್ದ ಕೆಲವು ಗಿಡದ ವಿಷಯ ಹಾಗೂ ಅದರ ಆಯುರ್ವೇದಿಕ ಪ್ರಯೋಜನ ಏನು ಅಂತ ನನಗೆ ತಿಳಿದ ಮಟ್ಟಿಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ನೋಡ್ಕೊಂಡು ಬರುವ. ಫಸ್ಟಿಗೆ ನಾನು ಇಲ್ಲಿ ತುಳಸಿ ಗಿಡನ ತೋರಿಸ್ತಾ ಇದ್ದೀನಿ. ತುಳಸಿ ಗಿಡನ ಸಾಮಾನ್ಯವಾಗಿ ಭಾರತೀಯರು ಮಹಾಲಕ್ಷ್ಮಿ ಎಂದು ಪೂಜಿಸುತ್ತಾರೆ. ಇದರಲ್ಲಿ ಹಲವಾರು ಆಯುರ್ವೇದಿಕ ಗುಣಗಳು ಕೂಡ ಇದೆ. ತುಳಸಿ ಮಧುಮೇಹವನ್ನು ಕಡಿಮೆ ಮಾಡುತ್ತೆ ಅಂತಲೂ ಹೇಳ್ತಾರೆ. ನಿಯಮಿತವಾಗಿ ಬಳಸುವುದರಿಂದ ಕ್ಯಾನ್ಸರ್ ಬರುವುದನ್ನು ತಡೆಗಟ್ಟಬಹುದು ಅಂತಲೂ ಹೇಳ್ತಾರೆ. ಚರ್ಮದ ಮೇಲಿನ ಕಲೆ, ಮೊಡವೆ ಕಲೆಯನ್ನು ಕೂಡ ಕಡಿಮೆ ಮಾಡುತ್ತೆ ಅಂತಲೂ ಹೇಳ್ತಾರೆ. ತುಳಸಿಯ ಚಹಾ ಮಾಡಿ ಕುಡಿಯೋದರಿಂದ ಇದೆಲ್ಲ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತಲೂ ಹೇಳ್ತಾರೆ. ತುಳಸಿಯಲ್ಲಿರುವ ಬ್ಯಾಕ್ಟೀರಿಯಾ ವಿರೋಧಗಳು ಕೆಮ್ಮು ಮತ್ತು ಶೀತ ಕಡಿಮೆ ಮಾಡುತ್ತೆ ಅಂತ ಹಿರಿಯರು ಹೇಳ್ತಾರೆ. ಹೀಗೆ ತುಳಸಿಯಿಂದ ಅನೇಕ ಪ್ರಯೋಜನಗಳಿವೆ. ಇದು ಅಲೋವೆರಾ. ಇದರ ಆರೋಗ್ಯಕ್ಕೆ ಉಪಯೋಗಗಳು ಅನೇಕ. ಇದರಲ್ಲಿ ವಿಟಮಿನ್ ಹೇರಳವಾಗಿ ಇದೆ. ಪ್ರತಿದಿನ ಜ್ಯೂಸ್ ಕುಡಿಯೋದರಿಂದ ಜೀರ್ಣಶಕ್ತಿಗೆ ಬಹಳ ಒಳ್ಳೆಯದು ಅಂತಲೂ ಹೇಳ್ತಾರೆ. ಇದನ್ನು ಸಕ್ಕರೆ ಕಾಯಿಲೆ ಇರುವವರು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸ್ವಲ್ಪ ಪ್ರಮಾಣದಲ್ಲಿ ದಿನಾಲ ಸೇವಿಸ್ತಾ ಬಂದರೆ ಸಕ್ಕರೆ ಕಾಯಿಲೆ ನಿಯಂತ್ರಣ ಬರುತ್ತದೆ ಅಂತ ಹೇಳ್ತಾರೆ. ಹಾಗೆ ಮಹಿಳೆಯರಿಗೆ ತಿಂಗಳ ಪೀರಿಯಡ್ ಸಮಸ್ಯೆ ಇದ್ದರೂ ಕೂಡ ಡೈಲಿ ಇದನ್ನು ಸೇವಿಸೋದ್ರಿಂದ ಕಡಿಮೆ ಆಗುತ್ತೆ ಅಂತಲೂ ಹೇಳ್ತಾರೆ. ಆದರೆ ಹೆಣ್ಮಕ್ಳು ಬ್ಲೀಡಿಂಗ್ ಆಗುವ ಟೈಮ್ನಲ್ಲಿ ಇದನ್ನು ಸೇವಿಸಬಾರದು, ಜಾಸ್ತಿಯಾಗಿ ಬ್ಲೀಡಿಂಗ್ ಆಗುತ್ತೆ. ಇದು ಮಜ್ಜಿಗೆ ಹುಲ್ಲು, ಮಜ್ಜಿಗೆ ಸೊಪ್ಪು ಅಂತಲೂ ಹೇಳ್ತಾರೆ. ಅದೇ ರೀತಿ ಇಂಗ್ಲೀಷ್ನಲ್ಲಿ ಲೆಮನ್ ಗ್ರಾಸ್ ಅಂತಲೂ ಕರೀತಾರೆ. ಇದು ಸಾಮಾನ್ಯವಾಗಿ ಕೆಲವರಿಗೆ ಗೊತ್ತೇ ಇಲ್ಲ. ಶೀತ ಕೆಮ್ಮು ಇದ್ದವರು ಇದನ್ನು ಕಷಾಯ ಮಾಡಿ ಕುಡಿಯೋದರಿಂದ ಕೆಮ್ಮು ಕಡಿಮೆಯಾಗುತ್ತೆ. ಮಜ್ಜಿಗೆ ಹುಲ್ಲಿನ ಜೊತೆ ಕಾಳು ಮೆಣಸು, ಶುಂಠಿ, ಈರುಳ್ಳಿ ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ ಕಷಾಯ ಮಾಡಿ ಕುಡಿಯೋದರಿಂದ ಕೆಮ್ಮು ಕಡಿಮೆ ಆಗುತ್ತೆ. ಇದು ಶಂಖಪುಷ್ಪ ಹೂವಿನ ಗಿಡ. ಇದು ಕೆಲವು ಕಲರಲ್ಲಿ ಹೂವು ಆಗುತ್ತೆ. ನಮ್ಮ ಮನೆಯಲ್ಲಿ ಬಿಳಿ ಹಾಗೂ ನೀಲಿ ಅಂದರೆ ನೇರಳೆ ಕಲರಲ್ಲಿ ಹೂವು ಆಗುತ್ತೆ. ಇದರಲ್ಲೂ ಆಯುರ್ವೇದಿಕ ಗುಣವಿದೆ. ಶಂಖಪುಷ್ಪದ ಹೂವು, ಎಲೆ, ಬೇರು ಇದನ್ನು ಹುಡಿ ಮಾಡಿ ಸೇವಿಸಿದರೆ ನೆನಪಿನ ಶಕ್ತಿಗೆ ಒಳ್ಳೆಯದು ಅಂತಲೂ ಹೇಳ್ತಾರೆ. ಹಾಗೆ ಮಕ್ಕಳಿಗೂ ಇದನ್ನು ಮಾಡಿಕೊಟ್ಟರೆ ಬುದ್ಧಿ ಚುರುಕಾಗುತ್ತೆ ಅಂತಲೂ ಹೇಳ್ತಾರೆ. ಹಾಗೆ ಮರವಿನ ಕಾಯಿಲೆ ಇರುವವರಿಗೂ ಇದು ಒಳ್ಳೆಯದು ಅಂತಲೂ ಹೇಳ್ತಾರೆ. ಹಾಗೆ ನಿದ್ರೆಹೀನತೆ ಕೂಡ ಕಡಿಮೆ ಆಗುತ್ತೆ ಅಂತಲೂ ಹೇಳ್ತಾರೆ.
ಪುಷ್ಪ ಚಿಕ್ಕದು, ಬಣ್ಣಗಳು ಹಲವು. ಇದರ ಪ್ರಯೋಜನಗಳು ಮಾತ್ರ ಸಾಕಷ್ಟು. ಹಿತಮಿತವಾಗಿ ಮಾತ್ರ ಸೇವನೆ ಮಾಡಿದರೆ ಒಳ್ಳೆಯದು. ಇದು ಸೊಗದೆ ಬೇರು, ನಾಮದ ಬೇರು, ನಾಮದ ಬಳ್ಳಿ, ಆಳು ಬಳ್ಳಿ, ಹೀಗೆ ಇದನ್ನು ಕೆಲವು ಹೆಸರಲ್ಲಿ ಕರೀತಾರೆ. ಇದು ಅಲ್ಲಿ ಜನರಿಗಂತೂ ಪರಿಚಯ ಇರುವ ಸಸಿ. ಇದರ ಬೇರನ್ನು ಕಷಾಯ ಮಾಡಿ ಕುಡಿದರೆ ದೇಹಕ್ಕೆ ತಂಪಾಗಿರುತ್ತೆ. ಹಾಗೆ ಕಾಮಾಲೆ ಸಮಸ್ಯೆ ಇದ್ದವರಿಗೂ ಕೂಡ ಒಳ್ಳೆಯದು. ಕಣ್ಣಿನ ಸಮಸ್ಯೆ ಇದ್ದವರಿಗೂ ಕೂಡ ನಿವಾರಣೆ ಆಗುತ್ತೆ, ರಕ್ತ ಶುದ್ಧಿ ಆಗುತ್ತೆ. ಹಾಗೆ ಗರ್ಭಿಣಿಯವರು ಕೂಡ ಇದನ್ನು ಕುಡಿಬೋದು, ಯಾಕೆಂದರೆ ಅದು ಅಷ್ಟು ತಂಪಾಗಿರುತ್ತೆ. ಇದರ ಎಲೆಯಲ್ಲಿ ಪಟ್ಟಿಯ ರೀತಿ ಇರುತ್ತೆ, ಬಿಳಿಯ ಪಟ್ಟಿಯ ರೀತಿ. ಅದಕ್ಕೆ ನಾವು ನಾಮದ ಬಳ್ಳಿ ಅಂತ ಕರಿತೇವೆ ಅದನ್ನು. ಅದು ಯಾವುದೇ ಮರ ಗಿಡ ಸಿಕ್ಕರೂ ಸಾಕು, ಅದರ ಮೇಲೆ ಅಪ್ಪಿ ಹೋಗುತ್ತೆ. ಹಾಗೆ ನಮ್ಮದು ದಾಸವಾಳ ಗಿಡಕ್ಕಂತೂ ಫುಲ್ಲು ಸುತ್ತಾಕೊಂಡಿದೆ. ಇದು ಅರಶಿನ ಗಿಡ. ಇದರ ಎಲೆಯಲ್ಲಿ ನಾವು ತಿಂಡಿ ಕೂಡ ಮಾಡ್ತೀವಿ. ಇದರ ಎಲೆ ತುಂಬಾ ಪರಿಮಳ. ಅದೇ ರೀತಿ ಇದರ ಕೊಂಬಲ್ಲಿ ಕೆಲವು ಆಯುರ್ವೇದಿಕ ಗುಣಗಳು ಕೂಡ ಇವೆ. ತೆಂಗಿನ ಹಾಲಿನೊಟ್ಟಿಗೆ ಅರಶಿನ ಕೊಂಬನ್ನು ಮಿಕ್ಸ್ ಮಾಡಿ ಮುಖಕ್ಕೆ ಕೈಕಾಲಿಗೆಲ್ಲ ಹಚ್ಚಿದರೆ ಬಿಳಿ ಆಗುತ್ತೆ. ಆದರೆ ಎಲರ್ಜಿ ಇರುವವರು ಮಾತ್ರ ಇದನ್ನು ಹಚ್ಚಬಾರ್ದು, ಯಾಕೆಂದರೆ ಮೊಡವೆಗಳೆಲ್ಲ ಬೀಳುತ್ತೆ ಇದರಲ್ಲಿ. ಹಾಗೆ ಅರಿಶಿನ ಕೊಂಬನ್ನು ನಾವು ನೀರಲ್ಲಿ ಬೇಯಿಸಿ ಬಿಸಿಲಲ್ಲಿ ಒಣ ಹಾಕಿ ಆಮೇಲೆ ಅದನ್ನು ಕುಟ್ಟಿ ಪುಡಿ ಮಾಡಿದರೆ ನಾವು ಪದಾರ್ಥಕ್ಕೆ ಆಗ್ಬೋದು, ಹಾಗೆ ಯಾವುದಕ್ಕೂ ಅದನ್ನು ನಾವು ಯೂಸ್ ಮಾಡ್ಬೋದು. ಯಾಕೆಂದರೆ ಮನೆಯಲ್ಲೇ ಮಾಡಿದರೆ ಒಳ್ಳೆಯದಲ್ವಾ. ನಾವು ಪ್ಯಾಕ್ ತಂದು ಅರಿಶಿನ ಹುಡಿನ ಯೂಸ್ ಮಾಡ್ತೀವಿ, ಎಷ್ಟಾದರೂ ಅದರಲ್ಲಿ ಕೆಮಿಕಲ್ ಇದ್ದೇ ಇರುತ್ತೆ. ನಾವೇ ಮಾಡಿದರೆ ಒಳ್ಳೆಯದು. ಹಾಗೆ ಇದು ಗರಿಕೆ ಹುಲ್ಲು, ಗಣಪತಿ ದೇವರಿಗೆ ತುಂಬ ಇಷ್ಟ ಇದು. ಹಾಗೆ ಇದರಲ್ಲೂ ಆಯುರ್ವೇದಿಕ ಗುಣವಿದೆ. ಹಾಗೆ ನಮ್ಮ ದೇಹದಲ್ಲಿ ಉಷ್ಣದಿಂದ ಆಗುವ ಸಮಸ್ಯೆಗೆ ಇದರಲ್ಲಿ ಪರಿಹಾರ ಇದೆ. ಉರಿಮೂತ್ರ ಇರುವವರು ಇದರ ಜ್ಯೂಸ್ ಮಾಡಿ ಕುಡಿದರೆ ತುಂಬಾ ಒಳ್ಳೆಯದು, ಉರಿಮೂತ್ರ ಕಡಿಮೆ ಆಗುತ್ತೆ. ಹಾಗೆ ಹೆಣ್ಮಕ್ಳಲ್ಲಿ ಕಾಣುವಂಥ ಬ್ಲೀಡಿಂಗ್ ಸಮಸ್ಯೆ ಕೂಡ ಇದರಲ್ಲಿ ಕಡಿಮೆ ಆಗುತ್ತೆ. ಇದನ್ನು ನಾವು ಜಾಸ್ತಿಯಾಗಿ ಬೆಳಿಗ್ಗೆ ಅಂದರೆ ಮಧ್ಯಾಹ್ನದ ಒಳಗೆ ಸೇವನೆ ಮಾಡಬೇಕಂತೆ, ಸಂಜೆ ಹಾಗೆ ರಾತ್ರಿ ಇದನ್ನು ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಇದು ಸ್ವಲ್ಪ ಜೀರ್ಣ ಆಗೋದು ಕಡಿಮೆ ಅಂತೆ.
ಯಾವುದೇ ಆದರೂ ಹಿತಮಿತವಾಗಿ ಬಳಸಬೇಕು. ಅತಿ ಆದರೆ ಅಮೃತನೂ ವಿಷ ಅಂತಾರೆ ಅಲ್ವಾ? ಹಾಗೆ ಎಲ್ಲರ ಬಾಡಿನೂ ಒಂದೇ ಥರ ಇರಲ್ಲ. ಹಾಗೆ ನಿಮಗೆ ಆಗುತ್ತೆ ನೋಡಿಕೊಂಡು ಟ್ರೈ ಮಾಡಿ. ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.